ಅನಿ ಸರ್ ನಮಸ್ತೆ.
ನಮಸ್ತೆ.
ಇವತ್ತಿನ ಬೆಳವಣಿಗೆ ಬಗ್ಗೆ ಅಂದ್ರೆ ಇದೊಂದು ಎಲ್ಲ ಅಭಿಮಾನಿಗಳಿಗೂ ಕೂಡ ಒಂದ್ ರೀತಿ ಖುಷಿ ಕೊಟ್ಟಿದೆ, ಇದೊಂದು ನಿರಾಳ ಆಗಿದೆ. ನಾವು 15 ವರ್ಷ ಹೋರಾಡಿದ್ದಕ್ಕೂ ನಮ್ ದಾದಾ ಸ್ಮಾರಕ ಮಾಡ್ಲಿಕ್ಕೆ ಅವಕಾಶ ಅವ್ರು ಕೊಡ್ಲಿಲ್ಲ ಅಂದ್ರೂ ಕೂಡ ಸೊ ಆ ಜಾಗನ ಸರ್ಕಾರ ವಶಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರೋದಕ್ಕೆ ನಮ್ಗೆ ಖುಷಿ ಅಂತ ಅಭಿಮಾನಿಗಳು ಅವ್ರವ್ರ ಸೋಷಿಯಲ್ ಪುಟಗಳಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ತಮಗೆಷ್ಟು ಖುಷಿ ಆಗಿದೆ, ತಮಗೆಷ್ಟು ನಿರಾಳ ಆಗಿದೆ ಅಂತ?
ಬಹಳ ಸಂತೋಷ ಇದೆ. ಸರ್ಕಾರ ವಶಪಡಿಸ್ಕೋಬಹುದು ಈ ಜಾಗವನ್ನು ಅಂತ ನಮಗೆ ಮೊದಲಿಂದ ಗೊತ್ತಿತ್ತು. ಹಾಗಾಗಿ ನಾವು 6.5 ವರ್ಷ ಪ್ರಯತ್ನ ಪಟ್ವಿ, ಸತತ ನಿರಂತರ ತುಂಬ ಅಂದ್ರೆ ತುಂಬಾ ಪ್ರಯತ್ನ ಪಟ್ವಿ. ಆದರೆ ಅದು ಸರ್ಕಾರ ವಶಪಡಿಸ್ಕೊಂಡಿರಲಿಲ್ಲ. ಆದರೆ ಈಗ ಅದು ವಶಪಡಿಸ್ಕೊಂಡಿದೆ. ಅದಕ್ಕೆ ಅರಣ್ಯ ಇಲಾಖೆ ಅಂತ ಘೋಷಣೆ ಕೂಡ ಅದು ಮಾಡಿದೆ. ಅದು ತುಂಬ ಸಂತೋಷ. ಅರಣ್ಯ ಇಲಾಖೆ ಅಂತಂದರೆ ಅಲ್ಲಿ ಏನೂ ಕಟ್ಟೋದಕ್ಕೆ ಸಾಮಾನ್ಯವಾಗಿ ಅವಕಾಶ ಕೊಡಲ್ಲ, ಅನುಮತಿ ಕೊಡಲ್ಲ. ಆದರೆ ಈ ಒಂದು ವಿಚಾರದಲ್ಲಿ ಅನುಮತಿ ಕೊಡ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ. ಯಾಕಂತಂದರೆ ಸರ್ಕಾರಕ್ಕೆ ಗೊತ್ತಿದೆ ಈ ಒಂದು ಜಾಗದ ಬಗ್ಗೆ ಅಭಿಮಾನಿಗಳ ಮನಸ್ಸಲ್ಲಿ, ಕನ್ನಡಿಗರ ಮನಸ್ಸಲ್ಲಿ ಭಾವನಾತ್ಮಕ ನಂಟು ಹೇಗಿದೆ ಅನ್ನೋದು. ಇಲ್ಲಿ ಅಪ್ಪ ಅವರ ಅಂತ್ಯ ಸಂಸ್ಕಾರ ನಡೆದಿರೋ ಜಾಗ. ಹಾಗಾಗಿ ಕೇವಲ 10 ಗುಂಟೆಗೆ ಅನುಮತಿ ಕೇಳ್ತಾ ಇದ್ದೀವಿ. ಭಾರತೀಯಮ್ಮ ಮತ್ತು ನಾನು ಅಭಿಮಾನಿಗಳ ಪರವಾಗಿ, ಅಭಿಮಾನಿಗಳ ಪ್ರತಿನಿಧಿಗಳಾಗಿ ನಾವು ಮನವಿನ ಸಲ್ಲಿಸ್ತಾ ಇದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸಿಗ್ತಾ ಇಲ್ಲ, ಯಾಕಂದರೆ ಇವತ್ತು ಅವರು ಬಿಹಾರಲ್ಲಿದ್ದಾರೆ. ಆದರೆ ಮುಂಬರುವ ದಿನಗಳಲ್ಲಿ ಹೋಗಿ ಮನವಿನ ಸಲ್ಲಿಸ್ತೀವಿ. ಅದು ಜಾಗ ಸರ್ಕಾರದ್ದೇ ಆಗಿರುತ್ತೆ. ಮಂಟಪ ಮೊದಲು ಭಾರತೀಯ ಮನೆ ಅದನ್ನು ಕಟ್ಟಿಸಿದ್ರು. ಈಗಾಗಲೂ ಕೂಡ ನಾವು ಎಲ್ಲರೂ ಸೇರಿ ಅದನ್ನು, ಅಭಿಮಾನಿಗಳು ಸೇರಿ ನಾವೆಲ್ಲರೂ ಸೇರಿ ಅದನ್ನು ಕಟ್ಟಿ, ಜೊತೆಗೆ ಕೇವಲ 10 ಗುಂಟೆ ಜಾಗಕ್ಕೆ ಅನುಮತಿ ಅಂತಂದರೆ ಆ ಜಾಗ ಸರ್ಕಾರದ್ದೇ ಆಗಿರುತ್ತೆ. ಮಂಟಪ ಕೂಡ ಅವರು ಕಟ್ಟುವ ಅವಶ್ಯಕತೆ ಇಲ್ಲ. ಬಂದು ಹೋಗೋದಕ್ಕೆ, ಪೂಜೆ ಸಲ್ಲಿಸೋದಕ್ಕೆ ಅನುಮತಿ ಇಷ್ಟೇ ಕೇಳ್ತೇವೆ.
ಅಮ್ಮ ಈ ಒಂದು ಸುದ್ದಿ ಕೇಳಿದಾಗ ಅವರ ಒಂದು ರಿಯಾಕ್ಷನ್ ಹೇಗಿತ್ತು? ಸರ್ಕಾರ ವಶಪಡಿಸ್ಕೊಳ್ತಾ ಇದೆ ಆ ಜಮೀನು ಅಂದಾಗ ಅಮ್ಮನ ರಿಯಾಕ್ಷನ್? ಭಾರತೀಯ
ಸಂತೋಷ ಪಟ್ರಮ್ಮ, ತುಂಬ ಸಂತೋಷ ಪಟ್ರು. ಯಾಕಂತಂದರೆ ಇದಾಗಬೇಕು ಅಂತ ನಾವು 6.5 ವರ್ಷ ಪ್ರಯತ್ನ ಪಟ್ಟಿದ್ವಿ. ಈಗ ಅದು ಆಗಿದೆ. ಸಂತೋಷ ಇದೆ, ಬಹಳ ಸಂತೋಷ ಇದೆ.
ಓಕೆ, ಈ ಸರ್ಕಾರ ಈ ಒಂದು ಜಮೀನ ಮುಟ್ಟುಗೋಲು ಹಾಕೊಳ್ಬೇಕು ಅನ್ನುವಂಥ ಪ್ರಯತ್ನದ ಹಾದಿಯಲ್ಲಿ, ಅಂದ್ರೆ DC Shankar ಅವರು ಇದ್ದಾಗ ಅಮ್ಮನೂ ಕೂಡ ಪ್ರಯತ್ನ ಪಟ್ಟಿದ್ರಂತೆ. ಆದ್ರೆ ಅನಂತರ ಏನೇನೋ ಬೆಳವಣಿಗೆಗಳು ನಡೆದವು ಅಂತ ಅಭಿಮಾನಿ ಸಂಘದ ಅಧ್ಯಕ್ಷರೊಬ್ರು ಹೇಳ್ಕೊಂಡ್ರು, ಇದು ನಾವು ಮಾಡಿದ ಪ್ರಯತ್ನ ಅಲ್ಲ, ಭಾರತೀಯಮ್ಮ ಈ ಹಿಂದೆನೆ ಮಾಡಿದ್ರು ಅಂತ. ಸೊ ಅದಕ್ಕೆ ರಿಯಾಕ್ಷನ್ ಸರ್ ತಮ್ಮದು?
ಅದೇ ಗೊತ್ತಿದೆ ಅಲ್ಲ, ನೀವೇ ಹೇಳಿದ್ರಿ ಎಲ್ಲಾನು. ತುಂಬಾ ಪ್ರಯತ್ನ ಪಟ್ಟಿದ್ದೀವಿ ನಾವು, ಆದರೆ ಅದು ಆಗಿರಲಿಲ್ಲ. ಆದರೆ ಈಗ ಆಗಿದೆ, ಸಂತೋಷ.
ಸರ್, ಅದೇ ಸುದೀಪ್ ಸರ್ದು ಅದೊಂದು ರಿಯಾಕ್ಷನ್ ಕೊಡೋದಾದ್ರೆ, ಅವರೇ ಜಮೀನ್ ಖರೀದಿ ಮಾಡಿದ್ದಾರೆ, ಅವರೇ ಸ್ಮಾರಕವನ್ನ ಕಟ್ಟಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ, ಅಪ್ಪ ಅವರ ಬರ್ಡೇ ದಿನ ಅಡಿಗಲ್ಲು ಹಾಕುವಂತ ಪ್ರಯತ್ನಗಳು ನಡೆಯುತ್ತಂತೆ. ಸೊ ನೀವೇನು ಹೇಳ್ತೀರಾ ಸರ್, ಈ
ಎಲ್ಲಿ ಎಲ್ಲಿ
ಕೆಂಗೇರಿ ಬಳಿ ಜಮೀನ್ ತಗೊಂಡಿದ್ದಾರೆ ಅಂತ?
ಸಂತೋಷ, ಬಹಳ ಸಂತೋಷ.
ಅಭಿಮಾನಿಗಳು ಏನೇ ಮಾಡಿದ್ರು ಕೂಡ ನಮಗೆ ಸಂತೋಷ. ಸಾಕಷ್ಟು ಜನ ಅಭಿಮಾನಿಗಳು ಅವರವರ ಬಡಾವಣೆಗಳಲ್ಲಿ ಪ್ರತಿಮೆಗಳನ್ನು ಇಟ್ಕೊಂಡಿದ್ದಾರೆ, ರಸ್ತೆಗಳಿಗೆ ಹೆಸರು ಹಾಕೊಂಡಿದ್ದಾರೆ. ನಮಗೆ ತುಂಬ ಸಂತೋಷ ಇದೆ. ಯಾರೇ ಏನೇ ಮಾಡಿದ್ರು ಕೂಡ ನಮಗೆ ಸಂತೋಷ.
ಸರ್, ನನ್ನ ಲಾಸ್ಟ್ ಕ್ವಶನು, ಕಾರ್ತಿಕ್ ಅವರು ಬಾಲಣ್ಣ ಅವ್ರ ಮೊಮ್ಮಗ, ಅಂದ್ರೆ ಇದನ್ನ ವಾಣಿಜ್ಯೀಕರಣಕ್ಕೆ ನಾವು ಬಳಸ್ಕೊಳ್ಳಲ್ಲ, ನಮಗೆ vishnudada ಮೇಲೆ ಅಭಿಮಾನ ಇದೆ, ನಾವು ಅದನ್ನ ಸ್ಮಾರಕವನ್ನ ತೆರವುಗೊಳಿಸೋದಕ್ಕೂ ನಮ್ಗೆ ಇಷ್ಟ ಇರಲಿಲ್ಲ ಅನ್ನೋ ಥರದಲ್ಲೆಲ್ಲ ಹೇಳಿಕೆಗಳನ್ನ ಕೊಟ್ಟು 1 ಎಕರೆ ಜಮೀನಿಗೆ ಸುಮಾರು ಕೋಟಿಗಟ್ಟಲೆ 140 ಕೋಟಿಗೆ ಅದು ಆ ಜಮೀನು ಮಾರ್ಲಿಕ್ಕೆ ಅವರು ಹೊರಟಿದ್ರು ಅನ್ನುವಂಥ ವಿಚಾರ ಈಗ ಬೆಳಕಿಗೆ ಬಂದಿದೆ. ಇದಕ್ಕೆ ಅನಿರುದ್ಧ್ ಸರ್ ರಿಯಾಕ್ಷನ್ ಏನಿರುತ್ತೆ?
ನಮಗದರ ಬಗ್ಗೆ ಗೊತ್ತಿಲ್ಲ. ನಿಜ ಹೇಳ್ಬೇಕು ಅಂತಂದ್ರೆ ನನಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ. ಮೈಸೂರಲ್ಲಿ ಸ್ಮಾರಕ ಆಗಿದೆ. 5 ಎಕರೆ ಜಾಗದಲ್ಲಿ karnataka ಸರ್ಕಾರ ಬೃಹತ್ ಪ್ರಮಾಣದಲ್ಲಿ ಒಂದು ಸ್ಮಾರಕ ನಿರ್ಮಾಣ ಮಾಡಿದೆ. ಅಲ್ಲಿ ಅಪ್ಪ ಅವರ ಅಸ್ಥಿ ಇದೆ, ಅದರ ಮೇಲೆ ಅಪ್ಪ ಅವರ ಪುತ್ಥಳಿ ನಿಂತ್ಕೊಂಡಿದೆ, ಅಪ್ಪ ಅವರು ನಿಂತ್ಕೊಂಡಿದ್ದಾರೆ. ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಸ್ಮಾರಕ ಅದು. ಬಹುಶಃ ಯಾವುದೇ ಕಲಾವಿದನ ಒಂದು ಸ್ಮಾರಕ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸೂಕ್ತವಾಗಿರ್ತಕ್ಕಂಥ ಒಂದು ಸ್ಮಾರಕ ನಮ್ಮ ದೇಶದಲ್ಲಿಲ್ಲ. ಎರಡನೇದಾಗಿ abhimanstudio, ಅಲ್ಲಿ ಅಂತ್ಯ ಸಂಸ್ಕಾರ ನಡೆದಿರ್ತಕ್ಕಂಥ ಜಾಗ. ಅಲ್ಲಿ ಈಗ ಇವತ್ತಿನ ಪರಿಸ್ಥಿತಿಯಲ್ಲಿ ಅಲ್ಲಿ ಮಂಟಪ ಕಟ್ಟಿದ್ರು, ಅಮ್ಮನೇ ಕಟ್ಟಿದ್ರು, ಅದನ್ನು ಹಾಗೆ ಇಟ್ಟಿದ್ವಿ ಅದನ್ನು ಅಭಿಮಾನಿಗಳಿಗೋಸ್ಕರ, ಅವರು ಬಂದು ಹೋಗೋದಕ್ಕೆ, ಪೂಜೆ ಸಲ್ಲಿಸೋದಕ್ಕೆ. ಈಗ ತೆರವುಗೊಂಡಿದೆ. ಮತ್ತು ಈಗ ಸರ್ಕಾರ ಅದನ್ನು ಜಾಗ ವಶಪಡಿಸ್ಕೊಂಡಿದೆ. ಮತ್ತೆ ಅಲ್ಲಿ ಮಂಟಪ ಕಟ್ಟೋದಕ್ಕೆ, ಅಭಿಮಾನಿಗಳು ಬಂದು ಹೋಗೋದಕ್ಕೆ, ಪೂಜೆ ಸಲ್ಲಿಸೋದಕ್ಕೆ ಅವಕಾಶ ಕೊಡಿ, ಅದಕ್ಕೆ ಒಂದು ಅನುಮತಿ ಕೊಡಿ ಅಂತ ನಾವು ಸರ್ಕಾರ ಹತ್ರ ಕೇಳ್ಕೋತೀವಿ. ಈ ಎರಡು ಜಾಗಕ್ಕೆ ಅದರದೇ ಆದಂಥ ಒಂದು ವಿಶೇಷ ಆದ್ಯತೆ ಇದೆ, ಪ್ರಾಮುಖ್ಯತೆ ಇದೆ. ಈ ಎರಡು ಜಾಗ ಬಿಟ್ಟು ಅದರ ಹಿಂದೆ ಬೇರೆ ಏನೇನೋ ಕಥೆಗಳು ಆಗಿದ್ವು ಅಥವಾ ಈ ಯಾರ್ಯಾರು ಏನೇನೋ ಅದರಲ್ಲಿ ಮಾಡಿದ್ದಾರೆ, ಮಾಡ್ಕೊಂಡಿದ್ದಾರೆ ಅಥವಾ ಅಂದ್ಕೊಂಡಿದ್ರು, ಅದು ನಮಗೆ ಅದು ಬೇಡವಾಗಿರೋ ವಿಷಯ ಇದೆ.
ಈ ವರ್ಷ 75 ಇಯರ್ಸ್ ಸರ್, ಎಷ್ಟು ಗ್ರ್ಯಾಂಡ್ ಆಗಿರುತ್ತೆ ಆ ದಿನ? ಏನಾದರೂ ಜ್ಯೇಷ್ಠನ ಇಂಟ್ರೊಡ್ಯೂಸ್ ಮಾಡೋದು ಅಥವಾ ಫಸ್ಟ್ ಲುಕ್ ಈ ಥರದ್ದು ಏನಾದರೂ ಬಿಡುವಂಥ ಆಲೋಚನೆಗಳೇನಾದರೂ ಇದೆಯಾ ಅಂತ?
ಇಲ್ಲ, ಅದು ಏನಿಲ್ಲ. ನಿಮ್ಮ ಹಾರೈಕೆ ಇರಲಿ, ಅದರ ಮೇಲೆ ನಿಮ್ಮ ಹಾರೈಕೆ ಆಶೀರ್ವಾದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. 18ನೇ ಸೆಪ್ಟೆಂಬರ್ ಅವತ್ತಿನ ದಿವಸ ಒಂದು ಅಭಿಮಾನ್ ಸ್ಟುಡಿಯೋದಲ್ಲಿ ಶಂಕುಸ್ಥಾಪನೆ ಮಾಡೋದಕ್ಕೆ ಒಂದು ಅನುಮತಿ, ಒಂದು ಮಂಟಪ ಕಟ್ಟೋದಕ್ಕೆ, ಒಂದು ಚಿಕ್ಕ ಪ್ರಮಾಣದ ಒಂದು ಸ್ಮಾರಕ ಕಟ್ಟೋದಕ್ಕೆ ಸರ್ಕಾರದಿಂದ ಅನುಮತಿ. ಎರಡನೇದಾಗಿ karnataka ರತ್ನ, ಅದು ನಾನು ಜ್ಞಾಪಿಸಿದ್ದೀನಿ ಸರ್ಕಾರಕ್ಕೆ, ಅದು ಅಪ್ಪ ಅವ್ರಿಗೆ ಸಲ್ಲಬೇಕಾದ ಒಂದು ಗೌರವ. ಅದು ಅವತ್ತಿನ ದಿವಸ ಅದು ಘೋಷಣೆ ಮಾಡಿದ್ರೆ ನಮ್ಗೆ ಬಹಳ ಸಂತೋಷ.
Thank you so much sir.